ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಸಾಕಪ್ಪ ಸಾಕು. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ನೀತಿಗೆಟ್ಟ ಬಿಜೆಪಿ ಸರ್ಕಾರಕ್ಕೆ, ಬೆಲೆ ಏರಿಸುವ ನರೇಂದ್ರ ಮೋದಿ ಅವರಿಗೆ, ಬೆಲೆ ಏರಿಸುವ ಅಮಿತ್ ಶಾ ಅವರಿಗೆ. Down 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 down. ಇಳಿಸಲೇಬೇಕು, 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 ಇಳಿಸಲೇಬೇಕು. Down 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 down.
ನಾನು ಅಯ್ಯಪ್ಪನಗರದಿಂದ ಬಂದಿರೋದು. ನಾನು ಬ್ಯಾಂಗ್ಳೂರು ಮಹದೇವಪುರ.
ನಮಗೆ ಮೇನ್ ಆಗಿ ಹೇಳೋದಂದ್ರೆ, ಇವರು ಬಿಜೆಪಿ ಅವರು ಬಂದು ಅವರು ಮಾಡ್ಬೇಕಾಗಿರೋ ಕರ್ತವ್ಯ ಬೆಲೆ ಕಮ್ಮಿ ಮಾಡ್ಬೇಕು. ತೈಲ ಬೆಲೆ ಕಡಿಮೆ ಮಾಡಿದ್ರೆ ಪ್ರತಿಯೊಂದು ಕಡಿಮೆ ಆಗುತ್ತೆ. ಅದರಿಂದ
ಕಡಿಮೆ ಮಾಡೋದಿಲ್ಲ ಮಾಡೋ
ನಾಲ್ಕೈದು ಕಡೆ ಕ್ಷೇತ್ರದಲ್ಲಿ
ಇದು ಲಾಸ್ ಆಗಿದೆ ಅನ್ನೋದು ತಪ್ಪು.
ನಮ್ಮ ಕರ್ನಾಟಕದವರೇ ಲಾಸ್ ಮಾಡಿದ್ರು.
ಪಕ್ಷನೇ ಲಾಸ್ ಮಾಡ್ತು ಅನ್ನೋ
ಪ್ರತಿನಿಧಿ ಅದು ಕಾಂಗ್ರೆಸ್ ಮಾಡಲಿ, ಬಿಜೆಪಿ ಮಾಡಲಿ, ಅದು ಅವ್ರಿಗೆ ಅವಶ್ಯಕತೆ ಇಲ್ಲ. ಮಾಡ್ಬೇಕಾಗಿರೋದು ಕರ್ತವ್ಯ ಜನರಿಗೆ ಅನುಕೂಲ. ಪ್ರಧಾನಿ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಆತನು ಅಲ್ಲಿಂದ ಕುತ್ಕೊಂಡು ದಬ್ಬಾಳಿಕೆ ಮಾಡೋದು, ಮಾತಾಡೋದು, ಮಾತಾಡೋದ್ರಿಂದ ಬಣ್ಣ ಬಣ್ಣ ಮಾತಾಡಿ ಅಚ್ಚೇ ದಿನ ಬಂತು, ಅಚ್ಚೇ ದಿನ ಎಲ್ಲಿದೆ? ಅಚ್ಚೇ ದಿನ ಬಡವರಿಗೆ ಯಾವ್ದು ಕಡಿಮೆ ಮಾಡ್ಬಿಟ್ಟು ಅಚ್ಚೇ ದಿನ ಬಂತು ಎಲ್ಲಿದೆ? ಏನ್ ದೇಶನೇ ಉದ್ಧಾರ ಆಗ್ಬಿಡುತ್ತೆ, ಬಡವರೇ ಇರಲ್ಲ ಅಂತ ಹೇಳಿದ್ರು. ಎಲ್ಲಿ ಬಡವರು ಇದ್ದ?
ಪ್ರತಿಯೊಬ್ರು ಬಡವರು ಬೀಳ್ತಾನೆ ಇದ್ದಾರೆ, ಯಾರಿಗೂ ಏನು ಕಡಿಮೆ ಆಗ್ತಾ ಇಲ್ಲ.
ಹಿಡ್ಕೊಂಡು ಒಂದು ಎಣ್ಣೆ ಅಂತ ಹಿಡ್ಕೊಂಡು ತಗೊಂಡು ನಾರ್ಮಲ್ ಜನ ಬದುಕಕ್ ಆಗ್ತಾ ಇಲ್ಲ. ಅದರ
ಯಾವಾಗಿಂದ ಕೇಳ್ತಾ
ಮಾಡಿ ಕಡಿಮೆ ಮಾಡಿ ಅಂತ ಮಾಡ್ತಾ ಇಲ್ಲ. ಮಾತ್ರೆಗಳು ಹೊರ ದೇಶಕ್ಕೆ ಮಾಡ್ತಾ ಇದ್ದಾರೆ. ಇವತ್ತಿಗೆ ಕರ್ನಾಟಕಕ್ಕೆ ಮಾತ್ರೆಗಳು ಸಿಗ್ತಾ ಇಲ್ಲ, ಆ ರೀತಿ ಮಾಡಿದ್ದಾರೆ. ಯಾಕೆ ಮಾಡ್ತಾರೆ? ಅವರು ಒಂದು ಪ್ರಧಾನಿ ತಾನೆ, ಬಿಜೆಪಿ ಒಂದು ಪ್ರಧಾನಿ ತಾನೆ, ಯಾಕೆ ಮಾಡ್ತಾ ಇದ್ದಾರೆ ಅವರು? ನಮಗೋಸ್ಕರ
ಓಡಾಡ್ಬೇಕು ಪ್ರಧಾನಿ ಹಲವಾರು ಪಕ್ಷಕ್ಕೆ ಅಲ್ಲ.
ಇರೋದು ಜನರ ಕಷ್ಟ.
ಅದು ಬಿಟ್ಬಿಟ್ಟು ನೀನು.
ಪ್ರಧಾನಿ ನಾನು ಮೋದಿ ಅಂದ್ರೆ ನಿನ್ನ ನೋಡಿದ್ರೆ ನಾವೇನ್ ಭಯ ಬೀಳ್ಬೇಕಾ? ನಾವು ಅದಕ್ಕೋಸ್ಕರ ಇದ್ದೀವ? ನಮ್ಮ ಊಟ ನಮ್ ಬಟ್ಟೆ, ನಾವು ಕಷ್ಟಪಟ್ಟರೆ ನೀವು ನಮ್ಗೆ ಕೊಡೋದು. ನಮ್ಮ ನಮ್ಮ ಬ- ಇದು ಟ್ಯಾಕ್ಸ್ ಇಂದ ನೀವು ಬದುಕೋದು, ನಮ್ಮಿಂದ ನೀ ನಾ ಅವರಿಂದ ನಾವು ಬದುಕ್ತಾ ಇಲ್ಲ. ನಾವು ಆ- ಅದಕ್ಕೋಸ್ಕರಾಗಿ ಅವರು ತೈಲ ಬೆಲೆ ಕಡಿಮೆ ಮಾಡ್ಲಿ, ಪ್ರತಿ ಒಂದು ಕಡಿಮೆ ಆಗುತ್ತೆ. ಯಾಕೆ ಕಡಿಮೆ ಮಾಡ್ತಾ ಇಲ್ಲ ಪ್ರಧಾನಿ ಮೋದಿಗೆ? ನಾನ್ ಕೇಳ್ತಾ ಇರೋದು, ಫಸ್ಟ್ ನೀನ್ ಮಾಡು. ನೀನ್ ಮಾಡಿದ್ರೇನೆ ಪ್ರತಿಯೊಂದು ಜನಕ್ಕೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಪ್ರತಿಯೊಬ್ರು ಯಾರು ಬಂದು ನಿಂತ್ಕೊಳ್ಳಲ್ಲ. ಫಸ್ಟ್ ಅರ್ಥ ಮಾಡು, ಅಚ್ಚೆ ದಿನ ಆಮೇಲೆ ನೋಡ್ಕೊಳ್ಳೋಣ. ಎಲ್ಲೈತೆ ನಿಂದ ಅಚ್ಚೆ ದಿನ? ಇಷ್ಟು ದಿನ ಇದ್ದಿದ್ದು ಅಚ್ಚೆ ದಿನ ಹಾಳಾಗೋಯ್ತಾ? ಆ ಬೇಟಿಯ ಬಚಾವ್ ಬೇಟಿಯ ಬಚಾವ್ ಅಂತ ಹೇಳಿದ್ದು ಇವತ್ತು ನೀ- ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇರೋದು ದುಡ್ಡಿಂದ ನಿನಗೆ ಏನ್ ಬಂತು? ಲಾಸ್ ಆಗೋಯ್ತಾ ಕರ್ನಾಟಕ? ಕರ್ನಾಟಕ ಏನ್ ಮಾಡ್ತು? ಹೆಣ್ಮಕ್ಳು ತಾನೇ ಕೊಟ್ಟಿದೆ. ಹೆಣ್ಮಕ್ಳು ಅಂದ್ರೆ ಹಾಗಾದ್ರೆ ಅದು ಗಂಡಸರಿಗೆ ಸೇರಲ್ವಾ? ಬಸ್ ಫ್ರೀ ಮಾಡಿದ್ರೆ ಗಂಡಸರಿಗೆ ಸೇರಲ್ವಾ? ಆ ದುಡ್ಡು ತಾನೇ ಗಂಡಸರು ಕೊಡೋದು, ಆ ಟಿಕೆಟ್ ಗಂಡಸರು ತಾನೇ ಕೊಡೋದು. ಆ ಏ- ಯಾಕೆ ಗಂಡಸರಿಗೆ ಅದರಿಂದ ಲಾಭ ಇಲ್ಲ ಗಂಡಸರಿಗೆ? ನಿಮ್ ಮನೆಗೆ ತಾನೇ ಮಾಡ್ತಾ ಇರೋದು ಕಾಂಗ್ರೆಸ್ ಅವರು. ಮತ್ತೆ ಎಲ್ಲಾಯ್ತು ಇವ್ರು ಈ ಮಾತು? ಇದು ಹೇಳ್ತಾ ಇಲ್ಲಲ್ಲ ಕಾಂಗ್ರೆಸ್ ಬಿಜೆಪಿ ಅವರು. ಕಾಂಗ್ರೆಸ್ ಮೇಲೆ ಯಾಕೆ ಗೂಬೆ ಕೂರಿಸ್ತಾ ಇದ್ದಾರೆ? ಪ್ರತಿಯೊಂದಕ್ಕೂ ಅಚ್ಚೆ ದಿನ ಬರ್ಬೇಕು, ಅಚ್ಚೆ ದಿನ ಬರ್ಬೇಕು ಅಂದ್ರೆ ಎಲ್ಲಿಂದ ಬರುತ್ತೆ ಅಚ್ಚೆ ದಿನ? ಮಾಡ್ತಾ ಇರೋದ್ನ ನೀವು ಹಾಳು ಮಾಡ್ತಾ ಇರಿ. ಅಚ್ಚೆ ದಿನ ಯಾವಾಗ ಬರುತ್ತೆ? ಆ ಮಾಡಿ ಮಾಡಿ ತೋರ್ಸಿ ಅಚ್ಚೆ ದಿನ. ಇವತ್ತಿಗೂ ನೀನೇ ಪ್ರಧಾನಿ, ನೀನೇ ಪ್ರಧಾನಿ, ನೀನೇ ನನ್ಗೆ ಕೊಡ್ಬೇಕಾಗಿರೋದು. ನಮ್ ಟ್ಯಾಕ್ಸ್ ನಿನ್ಗೆ ಹೋಗಿದೆ, ನಮ್ಗೆ ಬರೋದು. ನೀನೇ ನನಗ್ ಕೊಟ್ರೇನೆ ನಾವು ಇಲ್ಲಿ ಕಾಂಗ್ರೆಸ್ ಲೀಡರ್ಗಳು ಮಾಡೋದು. ನೀನ್ ಫಸ್ಟ್ ಕೊಡು, ಕೊಟ್ಬಿಟ್ಟು ಮಾತಾಡು. ಹೆಸರು ಆಶಾ. ಅಯ್ಯ, ಮಹಾ ಮಹಾ ಬೆಂಗಳೂರು ಮಹದೇವಪುರ ಉಡಿ ವಾರ್ಡು. ಆ, ನಾನ್ ಬಂದ್ಬಿಟ್ಟು ಒಂದು ಆನ್ಲೈನ್ ಆನ್ಲೈನ್ ಕ್ರಿಯೇಟರ್ಸ್.